ಚೆಕ್ ಡ್ಯಾಂ ಹೆಚ್ಚಿದ ಅಂತರ್ಜಲ ಮಟ್ಟ, ಹಿರೇಬೇವನೂರ ಗ್ರಾಮ ಪಂಚಾಯಿತಿ ಸಾಧನೆ. ಎಂಟು ಅಡಿ ಆಳದ ಚೆಕ್ ಡ್ಯಾಂ ಸದ್ಯ ಸುಮಾರು ಮೂವತ್ತೆಂಟು ಲಕ್ಷದ ಎಂಟು ಸಾವಿರದ ಐನೂರು ಲೀಟರ್ ನೀರು ಸಂಗ್ರಹ. ಚೆಕ್ ಡ್ಯಾಂ ನಿರ್ಮಾಣಕ್ಕೆ ಆರುನೂರ ತೊಂಬತ್ತೇಳು ಮಾನವ ದಿನಗಳ ಸೃಜನೆ. ನರೇಗಾ ಯೋಜನೆಯಲ್ಲಿ ಚೆಕ್ ಡ್ಯಾಂ ನಿರ್ಮಿಸಿರುವುದರಿಂದ ಮಳೆ ನೀರು ಸಂಗ್ರಹವಾಗಿ ಅಂತರ್ಜಲ ಮಟ್ಟ ಹೆಚ್ಚಾಗಿದ್ದರಿಂದ ರೈತರ ಮೊಗದಲ್ಲಿ ಸಂತಸ ಮನೆ ಮಾಡಿದೆ. ಚೆಕ್ ಡ್ಯಾಂ ಭಾಗದಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಳವಾಗಿರುವುದರಿಂದ ರೈತರ ಮೊಗದಲ್ಲಿ ಸಂತಸ ತುಂಬಿದ್ದು, ಆರುನೂರ ತೊಂಬತ್ತೇಳು ಮಾನವ ದಿನಗಳು ಸೃಜಿಸಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ತಾಲೂಕಿನ ಹಿರೇಬೇವನೂರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರೇಬೇವನೂರ ಗ್ರಾಮದ ಗಣಪತಿ ಹಂಜಗಿ ಅವರ ಹೊಲದ ಹತ್ತಿರ ಸರ್ಕಾರಿ ಹಳ್ಳಕ್ಕೆ ನರೇಗಾ ಯೋಜನೆಯಲ್ಲಿ ನಿರ್ಮಿಸಿದ ಚೆಕ್ ಡ್ಯಾಂ ಇತ್ತೀಚಿನ ಮಳೆಗೆ ನೀರು ಸಂಗ್ರಹವಾಗಿದೆ. ಇಂಡಿ ತಾಲೂಕು ಸಂಪೂರ್ಣವಾಗಿ ಮಳೆಯ ಮೇಲೆ ಅವಲಂಬಿತವಾಗಿದೆ. ಕಳೆದ ವರ್ಷ ಮಳೆಯ ವೈಫಲ್ಯದಿಂದ ನೀರಿನ ಕೊರತೆಯಿಂದ ಬರಕ್ಕೆ ಕಾರಣವಾಗಿತ್ತು. ಅಲ್ಪಾವಧಿಯಲ್ಲಿ ಬೀಳುವ ಭಾರಿ ಮಳೆಯು ನಮ್ಮ ಮಳೆಯಾಶ್ರಿತ ಕೃಷಿಗೆ ಹೆಚ್ಚು ಸಮಸ್ಯೆಯನ್ನ ಉಂಟು ಮಾಡ್ತಾ ಇದೆ. ಕಡಿಮೆ ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಕ್ಷೀಣಿಸ್ತಾ ಇದೆ. ಮಳೆ ನೀರು ಸಂರಕ್ಷಣೆ ಮತ್ತು ಅಂತರ್ಜಲದ ಪ್ರಾಮುಖ್ಯತೆಯನ್ನ ಅರಿತು ಚೆಕ್ ಡ್ಯಾಂಗಳನ್ನು ನಿರ್ಮಿಸುವ ಯೋಜನೆ ಜಾರಿಗೆ ತಂದಿದ್ದು ರೈತರಿಗೆ ಮತ್ತಷ್ಟು ಅನುಕೂಲವಾಗಿದೆ. ಚೆಕ್ ಡ್ಯಾಂ ನಿರ್ಮಾಣವಾಗಿದ್ದರಿಂದ ಮಣ್ಣಿನ ಸವಕಳಿ ತಡೆಯೋದರ ಜೊತೆಗೆ ಅಂತರ್ಜಲ ಮಟ್ಟ ಹೆಚ್ಚಲು ಚೆಕ್ ಡ್ಯಾಂ ಅನುಕೂಲವಾಗಿದೆ. ಪಾತಾಳಕ್ಕೆ ಕುಸಿದಿದ್ದ ಸುತ್ತಲಿನ ಬೋರ್ವೆಲ್ಗಳ ಅಂತರ್ಜಲ ಮಟ್ಟ ಹೆಚ್ಚಳವಾಗಿದೆ. ರೈತರು ಸೂರ್ಯಕಾಂತಿ, ಹೆಸರು, ಜೋಳ, ಸಜ್ಜೆ ಇತರೆ ಬೆಳೆಗಳನ್ನು ಬೆಳೆಯಲು ಅನುಕೂಲವಾಗಿದೆ. ಕುಡಿಯುವ ನೀರಿಗಾಗಿ ಎಲ್ಲೆಡೆ ತಿರುಗುತ್ತಿದ್ದ ಕುರಿ, ದನಕರುಗಳು ಚೆಕ್ ಡ್ಯಾಂ ಕಡೆಗೆ ಮುಖ ಮಾಡಿವೆ. ಪಕ್ಷಿಗಳ ಸಂತತಿ ಸಹ ಬೆಳೆದಿದ್ದು ಕಲರವ ಮನಸ್ಸಿಗೆ ಮುದ ನೀಡ್ತಾ ಇದೆ. ಚೆಕ್ ಡ್ಯಾಂ ಸುತ್ತ ಉತ್ತಮ ವಾತಾವರಣ ನಿರ್ಮಾಣವಾಗಿದೆ. ತಾಲೂಕಿನಾದ್ಯಂತ ಕಳೆದ ಎರಡು ತಿಂಗಳಿನಿಂದ ಪೂರ್ವ ಮುಂಗಾರು ಮಳೆಯಾಗ್ತಾ ಇರುವುದನ್ನು ಕಂಡು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರವಿ ಕರ್ಜಗಿ ಮತ್ತು ತಾಂತ್ರಿಕ ಸಹಾಯಕ ಈರಣ್ಣ ಇಂಡಿ ಅವರು ಗಣಪತಿ ಹಂಜಗಿ ಅವರ ಹೊಲದ ಹತ್ತಿರ ಸರ್ಕಾರಿ ಹಳ್ಳಕ್ಕೆ ಮಲ್ಟಿ ಆರ್ಚ್ ಚೆಕ್ ಡ್ಯಾಂ ನಿರ್ಮಾಣ ಕಾಮಗಾರಿ ಕೈಗೆತ್ತಿಕೊಂಡರು. ನೂರಾರು ನರೇಗಾ ಕೂಲಿಕಾರ ಶ್ರಮದಾನದ ಮೂಲಕ ಹಿರೇಬೇವನೂರ ಹಳ್ಳಕ್ಕೆ ಚೆಕ್ ಡ್ಯಾಂ ನಿರ್ಮಿಸಿದ್ದಾರೆ. ಚೆಕ್ ಡ್ಯಾಂಗಳನ್ನು ಅಪ್ ಸ್ಕೀಮ್ನಿಂದ ಡೌನ್ ಸ್ಕೀಮ್ಗೆ ಅಪ್ ಸ್ಕೀಮ್ನಿಂದ ಡೌನ್ ಸ್ಕೀಮ್ಗೆ ಚಾನೆಲ್ಗಳಾದ್ಯಂತ ನಿರ್ಮಿಸಲಾಗಿದೆ. ಚಾನೆಲ್ನಲ್ಲಿ ಮೇಲ್ಮೈ ನೀರಿನ ಹರಿವಿಗೆ ಅಡ್ಡಿಪಡಿಸಲು ಮತ್ತು ನೀರನ್ನು ಹೆಚ್ಚು ಕಾಲ ಮಣ್ಣಿನಲ್ಲಿ ಉಳಿಸಿಕೊಳ್ಳಲಾಗ್ತಾ ಇದೆ. ಚೆಕ್ ಡ್ಯಾಂ ಕಾಮಗಾರಿಯು ಏಪ್ರಿಲ್ನಲ್ಲಿ ಪ್ರಾರಂಭ ಮಾಡಲಾಗಿದ್ದು ಜೂನ್ ತಿಂಗಳಲ್ಲಿ ಮುಕ್ತಾಯಗೊಂಡಿದೆ. ಚೆಕ್ ಡ್ಯಾಂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿನ ಕೊಳವೆ ಬಾವಿಗಳು ಮರುಭರ್ತಿಗೊಂಡ ಪರಿಣಾಮ ಸಜ್ಜೆ, ತೊಗರಿ ಬೆಳೆಗೆ ಬಿತ್ತನೆ ಮಾಡ್ತಾ ಇದ್ದ ರೈತರು ವಾಣಿಜ್ಯ ಬೆಳೆಗಳಾದ ಸೂರ್ಯಕಾಂತಿ, ಹತ್ತಿ, ಶೇಂಗಾ ಬೆಳೆಯ ಕಡೆಗೆ ಮುಖ ಮಾಡಿದ್ದಾರೆ. ಡಾಕ್ಟರ್ ಭೀಮಾಶಂಕರ ಕನ್ನೂರ, ತಾಲೂಕು ಪಂಚಾಯತ್ ಇಒ ಇಂಡಿ ಮಾತನಾಡಿ, ನೈಸರ್ಗಿಕವಾಗಿ ಬರೋ ಮಳೆ ನೀರನ್ನು ಸಂಗ್ರಹಿಸಿದರೆ ಏನೆಲ್ಲ ಲಾಭ ಎಂಬುದಕ್ಕೆ ಹಿರೇಬೇವನೂರ ಚೆಕ್ ಡ್ಯಾಂ ಉದಾಹರಣೆಯಾಗಿದೆ. ಗ್ರಾಮೀಣ ಭಾಗದ ಸರ್ವತೋಮುಖ ಅಭಿವೃದ್ಧಿಗೆ ನರೇಗಾ ಯೋಜನೆ ಸಹಕಾರಿಯಾಗಿದೆ. ಸಂಜಯ ಖಡಗೇಕರ, ಎಡಿ ನರೇಗಾ ತಾಲೂಕು ಪಂಚಾಯತ್ ಇಂಡಿ ಇವರು ಮಾತನಾಡಿದ್ದು, ನರೇಗಾ ಯೋಜನೆಯಡಿಯಲ್ಲಿ ಹಿರೇಬೇವನೂರ ಗ್ರಾಮದಲ್ಲಿ ಚೆಕ್ ಡ್ಯಾಂ ನಿರ್ಮಿಸಲಾಗಿದ್ದು, ಮಳೆಗೆ ಚೆಕ್ ಡ್ಯಾಂನಲ್ಲಿ ನೀರು ಬಂದಿದ್ದರ ಪರಿಣಾಮ ಸಾಕಷ್ಟು ಬದಲಾವಣೆಯಾಗಿದೆ. ದನ, ಕರು, ಇತರೆ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲವಾಗಿದೆ. ರವಿ ಕರ್ಜಗಿ, ಪಿಡಿಒ ಹಿರೇಬೇವನೂರ ಮಾತನಾಡಿ, ಹಿರೇಬೇವನೂರ ಗ್ರಾಮದ ಹಂಜಗಿಯವರ ಜಮೀನ ಬಳಿ ನರೇಗಾ ಯೋಜನೆಯಡಿ ಮಲ್ಟಿ ಆರ್ಚ್ ಚೆಕ್ ಡ್ಯಾಂನಲ್ಲಿ ನೀರು ಶೇಖರಣೆಯಾಗಿದೆ. ಚೆಕ್ ಡ್ಯಾಂ ಎಂಟು ಅಡಿ ಆಳವಿದ್ದು, ಸದ್ಯ ಸುಮಾರು ಮೂವತ್ತೆಂಟು ಲಕ್ಷದ ಎಂಟು ಸಾವಿರದ ಐನೂರು ಲೀಟರ್ ನೀರು ಸಂಗ್ರಹವಾಗಿದೆ. ಇನ್ನು ಮಳೆ ಬಂದರೆ ನೀರಿನ ಸಂಗ್ರಹ ಹೆಚ್ಚಳವಾಗಿದೆ.